ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಈಗೊಂದು ನಿಮಗೆ ಒಂದು ವಿಧಾನದಲ್ಲಿ ನಿಮಗೆ ಒಂದು ಒಂದು ಮೂಲಿಕೆಯಲ್ಲಿ ಮಾಡಿರೋಂಥ ವಾಕ್ಸಿದ್ಧಿ ಪಡೆಯೋವಂಥ ಒಂದು ಮೂಲಿಕೆಯಲ್ಲಿ ಮಾಡಿರೋಂಥ ಒಂದು ಒಂದು ಮೂಲಿಕೆಯ ಉಂಡೆಗಳು ಇವು. ಉಂಡೆಗಳು ಮಾಡಿರೋದು ಮೂಲಿಕೆಯಿಂದ. ಇದರಿಂದ ನಿಮಗೆ ಇದರಿಂದ ಏನೇನು ಲಾಭ ಅನ್ನೋದು ಹೇಳ್ತೀನಿ. ಅದಕ್ಕೆ ಮುಂಚಿತವಾಗಿ ಇನ್ನೊಂದು ವಿಷಯ ನಿಮಗೆ ತಿಳಿಸ್ತಾ ಇದ್ದೀನಿ ಪ್ರಿಯ ವೀಕ್ಷಕರೇ. ಈ ನಡುವೆ ಒಂದು ನಮ್ಮ ಚಾನಲನ್ನು ತಗೊಂಡು ಇನ್ನೊಂದು ಚಾನಲ್ಲು ಪೂರ್ತಿಯಾಗಿ ನನ್ನ ವಿಡಿಯೋಗಳನ್ನೆಲ್ಲ ತಗೊಂಡು ಇನ್ನೊಂದು ವಿಡಿಯೋ ಅವನು ಬಂದು ಶಿವ ಒನ್ ಟೂ ತ್ರೀ ಅಂತ ಇದು ಈ ಚಾನಲ್ ಮಾಡ್ತಾ ಇದ್ದಾನೆ. ಪೂರ್ತಿಯಾಗಿ ನಮ್ಮ ಚಾನಲ್ ತಗೊಂಡಿದ್ದಾರೆ. ಅವ್ರಿಗೇನು ಸ್ವಲ್ಪ ಮಾನ ಮರ್ಯಾದೆ ಇದೆಯೋ ಇಲ್ವೋ ಗೊತ್ತಿಲ್ಲ. ಒಬ್ಬರು ಚಾನಲ್ ತಗೊಂಡು ಇನ್ನೊಂದು ಚಾನಲ್ ಮಾಡಿಕೊಂಡು ಮಾಡ್ಕೊಳ್ದಿದ್ರೆ ಅಂಥ ಕಾರ್ಯ ಏನಕ್ಕೆ ಮಾಡಬೇಕು? ಇಂಥ ಕೆಟ್ಟ ಜನಗಳೆಲ್ಲ ಇದ್ದಾರಲ್ವ. ಅದು ಒಂದಲ್ಲ ಎರಡಲ್ಲ ತಗೊಂಡಿದ್ದು, ನೂರೈವತ್ತು ವಿಡಿಯೋಗಳ್ನ ತಗೊಂಡಿದ್ದಾರೆ. ವಿಡಿಯೋಗಳು ತಗೊಂಡು ನಾನು ಮಾತಾಡಿರೋದನ್ನೇ ಬಿಟ್ಟಿದ್ದಾರೆ. ಆದರೆ ಅವ್ರ ಚಾನಲ್ ಹೆಸರು ಮಾತ್ರ ಒನ್ ಟೂ ತ್ರೀ ಅಂತ ಬರ್ಕೊಂಡಿದ್ದಾರೆ, ಮಾಡಿದ್ದಾರೆ. ಈ ಥರ ಮಾಡಿ ಈ ಥರ ಮಾಡಿದ್ದಾರೆ. ಇವರು ಏನನ್ನ ಅದು ಆ ಚಾನಲ್ನ ಅವರು ಅದನ್ನು ತೆಗಿಲಿಲ್ಲ ಅಂದರೆ ಕಂಪ್ಲೇಂಟ್ ಮಾಡಿ ಅವ್ರ ಚಾನಲ್ನೇ ನಾನು ಕ್ಯಾನ್ಸಲ್ ಮಾಡಿಸ್ತೀನಿ. ಈಗ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇನ್ನೊಂದು ಸತಿ ಅವರೇನನ್ನ ಅದೇ ಥರವಾಗಿ ಕಂಟಿನ್ಯೂ ಮಾಡ್ತಾಯಿದ್ರು ಅಂದರೆ ನಾನು ಅವ್ರ ಚಾನಲೇ ಇಲ್ಲ, ಚಾನಲ್ ಇಲ್ದಂಗೆ ನಾನು ಕಂಪ್ಲೇಂಟ್ ಕೊಡ್ತೀನಿ. ಚಾನಲಲ್ಲಿ ಹಿಂಗೆ ಒಬ್ಬರದು ಒಂದು ವಿಡಿಯೋನಲ್ಲಿ ತಗೊಂಡು ಹಿಂಗೆ ಇನ್ನೊಂದು ಕಾಪಿ ಮಾಡಬೇಕು ಅಂತ ಯಾವುದು ರೂಲ್ಸಲ್ಲಿ ಇಲ್ಲ, ಮಾಡಬಾರ್ದು ಅಂತ ರೂಲ್ಸ್ ಇದೆ. ಅಂಥದ್ರಲ್ಲಿ ಫುಲ್ ಚಾನಲ್ನೇ ನನ್ನ ವಿಡಿಯೋಗಳು ತಗೊಂಡು ಮಾಡ್ತಾಯಿದ್ದಾರೆ. ಇವ್ರಿಗೇನು ಆ ಅನ್ನನೇ ತಿನ್ನಬೇಕು ವಿನ ಮಣ್ಣು ತಿನ್ನಬಾರ್ದು ಅಂತ ಕೆಲಸ ಮಾಡ್ತಿದ್ದಾರೆ. ಅಂಥ ವಿಡಿಯೋಗಳ್ನ ಯಾಕೆ ಮಾರ ಮಾಡಬೇಕು? ಇನ್ನೊಬ್ರು ವಿದ್ಯೆನ ತಗೊಂಡು ಹಿಂಗೆ ನಾವೇ ಮಾಡಿದ್ದೀವಿ, ಇಂಥ ಜನಗಳೆಲ್ಲ ಇದ್ದಾರಾ ಅನ್ನೋ ಥರ ಆಗೋಗ್ಬಿಟ್ಟಿದೆ ನನಗೆ. ಇಂಥ ಮೋಸ ಕಪಟಗಳೆಲ್ಲ ಮಾಡ್ತಾಯಿದ್ದಾರೆ. ಇವ್ರಿಗೇನು ಅದು ಒಂದೆರಡು ಅಲ್ಲ ತಗೊಂಡಿದ್ರು ಹೋಗ್ಬೋದು, ಹೋಗಿದ್ರೆ ಹೋಗ್ಲಿ ಅನ್ಬೋದು. ನೂರೈವತ್ತು ವಿಡಿಯೋಗಳು ತಗೊಂಡಿದ್ದಾರೆ. ಅದರಲ್ಲಿ ನನ್ನ ವಾಯ್ಸ್ ನೀವೇನು ಬೇಕಾದರೆ ತಿಳ್ಕೊಬೋದು, ಅಮ್ಮ ಇನ್ನೊಂದು ವಿಡಿಯೋ ಮಾಡಿದ್ದಾರೆ ಅನ್ನೋ ಅಂತ ತಿಳ್ಕೊತೀರಾ ಅನ್ನೋದಕ್ಕಾಗಿ ನಿಮಗೆ ಈ ನಿಮಗೆ ಉತ್ತರ ಕೊ ಹೇಳ್ತಿದ್ದೀನಿ, ಇದನ್ನು ತಿಳಿಸ್ತಿದ್ದೀನಿ. ಅದನ್ನು ಅದೇ ಒನ್ ಟೂ ತ್ರೀ ಚಾನಲ್ ಒಂದು ಶಿವ ಒನ್ ಟೂ ತ್ರೀ ಅಂತ ಆ ಚಾನಲ್ ಹೆಸರು ಮಾಡ್ಕೊಂಡಿದ್ದಾರೆ. ಅದನ್ನಲ್ಲಿ ನೀವು ಇದನ್ನು ನೋಡ್ಕೊಳ್ಳಿ. ಈಗ ಅವರೇನನ್ನ ತೆಗಿಲಿಲ್ಲ ಅಂದರೆ ನಾನು ಅವ್ರಿಗೆ ಕಂಪ್ಲೇಂಟ್ ಕೊಟ್ಟು ಅವ್ರನ್ನ ಚಾನಲ್ನೇ ಕ್ಯಾನ್ಸಲ್ ಮಾಡಿಸ್ತೀನಿ. ಅವರು ಏನೋ ತ ತಿಳ್ಕೊಬಿಟ್ಟಿದ್ದಾರೆ. ಯಾಕೆ ಅಂದರೆ ಇವರು ತುಂಬ ದಿವಸ ಹಿಂಗೆ ಮಾಡ್ತಿದ್ದಾರೆ. ಎರಡು ಒಂದು ತಿಂಗಳು ಒಂದೂವರೆ ತಿಂಗಳಿಂದ ಇವರು ವಿಡಿಯೋಗಳನ್ನ ಸ್ಟಾರ್ಟ್ ಮಾಡಿದ್ದಾರೆ. ಇನ್ನೂ ಹಲವಾರು ಜನಗಳು ನಮ್ಮ ವಿಡಿಯೋಗಳನ್ನ ತಗೊಂಡು ವಾಟ್ಸಪ್ನಲ್ಲಿ ಇದು ಇಷ್ಟು ರೇಟ್ ಆಗುತ್ತೆ ಅಂತಲೂ ಮಾರ್ತಿದ್ದಾರೆ. ಆದರೆ ಇಂಥ ಮೋಸ ಎಲ್ಲ ಮಾಡಬಾರ್ದು. ಇದೇನನ್ನ ಗೊತ್ತಾದರೆ ಅವ್ರ ಚಾನಲ್ನೇ ಕಳ್ಕೊತಾರೆ. ಆದರೆ ಇವರು ಒಂದು ಎರಡು ಮಾಡಿದ್ರು ಏನು ಅನ್ಬೋದು, ಇದು ನೂರೈವತ್ತು ವಿಡಿಯೋಗಳನ್ನ ತಗೊಂಡು ಮಾಡ್ತಿದ್ದಾರೆ. ಇವರೇನನ್ನ ಅದನ್ನು ಚಾನಲ್ನ ಅವರು ತ ನಮ್ಮದು ಚಾನಲ್ಲನ್ನ ಅವರು ತಗೊಳ್ಳದೆ ಅದನ್ನು ಸ ಇದನ್ನು ಅದನ್ನು ತೆಗೆದ್ರು ಅಂದರೆ ಸರೋಯ್ತು, ಇಲ್ಲ ಅಂದರೆ ಅವರು ಚಾನಲ್ಲೇ ಇಲ್ದಂಗೆ ಮಾಡ್ತೀನಿ. ಒಂದು ಸತಿ ಯಾರಿಗೇ ಆಗಲಿ ಒಂದು ಇದು ಕೊಡಬೇಕು, ಮತ್ತೆ ಕಂಟಿನ್ಯೂ ಮಾಡಿದ್ರು ಅಂದರೆ ಅವ್ರ ಹಣೆ ಬರ ಆಮೇಲೆ. ಇದಕ್ಕೆ ಇದೊಂದು ತಿಳಿಸ್ತಾ ಇದ್ದೀನಿ ಪ್ರಿಯ ವೀಕ್ಷಕರೇ, ನಿಮ್ಮ ಗಮನಕ್ಕೂ ಬರಲಿ ಅಂತ ನಾನು ಇದನ್ನು ತಿಳಿಸಿ ವಿಡಿಯೋನ ಮಾ ಪ್ರಾರಂಭ ಮಾಡ್ತೀನಿ. ಪ್ರಿಯ ವೀಕ್ಷಕರೇ, ಈ ಎಂತೆಂಥ ಜನಗಳಿದ್ದಾರೆ ಅನ್ನೋದಕ್ಕಾಗಿ ನಿಮಗೆ ತಿಳಿಸ್ತಿದ್ದೀನಿ. ಇದನ್ನು ನೀವು ಸ್ವಲ್ಪ ತಿಳ್ಕೊಂಡಿರಿ. ಈ ಚಾನಲ್ ಬಂತು ಅಂತ ನೀವು ನಾನು ಮಾಡಿದ್ದೀನಲ್ಲ, ನನ್ನ ವಾಯ್ಸೇ, ನನ್ನ ಮಾತೆ, ನನ್ನ ವಿಡಿಯೋನೇ ಬಿಟ್ಟಿದ್ದಾರೆ, ಆದರೆ ಚಾನಲ್ ಮಾತ್ರ ಬದಲಾಯಿಸ್ಕೊಂಡಿದ್ದಾರೆ. ಎಷ್ಟು ಧೈರ್ಯವಾಗಿ ಮಾಡ್ತಿದ್ದಾರೆ ಅಂದರೆ ಅವರು ಸಾಧಾರಣ ಸಾಧಾರಣವಾದಂಥ ಮನುಷ್ಯರಲ್ಲ ಅವರು. ಇಂಥ ಕೆಲಸನ ಬೇಜಾನ್ ಮಾಡಿರ್ತಾರೆ ಅವರು, ಅದರಿಂದ ಇಷ್ಟು ಧೈರ್ಯವಾಗಿ ಮಾಡ್ತಿದ್ದಾರೆ. ಲೈನಾಗೆ ಒಂದರಿಂದ ಒಂದು, ಒಂದರಿಂದ ಒಂದು ಲೈನಾಗಿ ಹಾಕೊಂಡ್ ಬರ್ತಿದ್ದಾರೆ. ಅದರಿಂದ ಇನ್ನೂ ಮುಂದೆ ಇನ್ನೂ ಎಷ್ಟು ಇದೇ ಥರ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಅದಕ್ಕೆ ನೀವೂ ಕೂಡ ಎಚ್ಚರಿಕೆ ಆಗಿರಿ, ಇಂಥ ಜನಗಳೆಲ್ಲ ಇದ್ದಾರೆ ಅಂದ್ಬಿಟ್ಟು ಅದಕ್ಕೆ ಎಲ್ಲರಿಗೂ ಎಚ್ಚರಿಕೆ ಪಡಲಿ ಅಂದ್ಬಿಟ್ಟು ನಾನು ಇದನ್ನು ನಿಮಗೆ ತಿಳಿಸ್ತಾ ಇದ್ದೀನಿ. ಪ್ರಿಯ ವೀಕ್ಷಕರೇ, ಇದನ್ನು ನೀವೇನನ್ನ ತಿಳ್ಕೊಂಡಾಗ ಎಚ್ಚೆತ್ಕೊಂಡು ನೀವು ನನ್ನ ಸಬ್ಸ್ಕ್ರೈಬ್ ಆಗಿರೋರು ನಮ್ಮ ಚಾನಲ್ಲು ಅಂದ್ಕೊಂಡು ಮಾಡಿರೋ ಅಂಥವ್ರನ್ನ ನೀವು ಅವ್ರಿಗೆ ನೀವು ಅವ್ರನ್ನ ದಂಡಿಸ್ಬೇಕು. ದಂಡಿಸದೆ ಸುಮ್ಮನೆ ಮೌನವಾಗಿರಬಾರ್ದು. ನಿಮಗೋಸ್ಕರ ನಾನು ಇದನ್ನೆಲ್ಲ ಸಿದ್ಧಿ ಮಾಡಿ ಯಾವುದು ತಿಳಿದಿಲ್ವೋ ಅಂಥದ್ದೆಲ್ಲ ತಿಳಿಸ್ತೀನಿ. ಎಷ್ಟೋ ಜನ ನನಗಿವೆಲ್ಲ ತಿಳಿಸ್ಬಾರ್ದು, ನೀವೆಲ್ಲ ಹೇಳ್ಬಾರ್ದು ಅಂದ್ರೂ ಕೂಡ ಅದು ಲೆಕ್ಕಿಸದೆ ನಿಮ್ಮ ಉದ್ಧಾರಕ್ಕಾಗಿ ನಾನು ಮಾಡ್ತಿದ್ದೀನಿ. ಅಂಥವರು ನೀವು ಕೂಡ ಇದನ್ನೆಲ್ಲ ಅದನ್ನು ಮಾಡೋದಕ್ಕೆ ನೀವು ಬಿಡಬಾರ್ದು. ಇದನ್ನು ನೀವು ನಿಮ್ಮ ಇದನ್ನು ಕೂಡ ಬೇಕು. ಅದರಿಂದ ಪ್ರಿಯ ವೀಕ್ಷಕರೇ, ತುಂಬ ಬೇಜಾರಿಂದ ನಮ್ಮ ಶಾಪಕ್ಕೆ ಗುರಿಯಾದರೆ ಅವರು ಸಾಮಾನ್ಯವಾಗಿ ಉದ್ಧಾರ ಆಗೋದಿಲ್ಲ. ನಾವು ಎಷ್ಟು ಕಷ್ಟಪಟ್ಟು ಮಾಡಿದ್ವಿ, ಇದು ಓಸಿಯಾಗಿ ತಗೊಂಡು ಮಾಡ್ತಾ ಇದ್ದಾರೆ. ಅದರಿಂದ ಇದನ್ನು ಇವತ್ತು ತುಂಬ ನೋವು ಪಟ್ಟು ನಾನು ಇದೊಂದು ವಿಡಿಯೋ ಮಾಡ್ತಾ ಇದ್ದೀನಿ. ಪ್ರಿಯ ವೀಕ್ಷಕರೇ, ಈಗ ಈಗ ನಾನು ಒಂದು ವಿ ನಿಮಗೆ ಒಂದು ವಿಧಾನದಲ್ಲಿ ಇರುವಂಥ ಒಂದು ಮೂಲಿಕೆಯಿಂದ ಮಾಡಿರೋಂಥ ವನಮೂಲಿಕೆಗಳಿಂದ ಮಾಡಿರೋಂಥ ಒಂದು ಮೂಲಿಕೆ ಉಂಡೆಗಳು. ಈ ಉಂಡೆಗಳನ್ನ ನಿಮಗೆ ತಿಳಿಸ್ತಾ ಇದ್ದೀನಿ. ಇದನ್ನು ಯಾವ ರೀತಿ ಅಂದರೆ, ಇದು ಮೂಲಿಕೆಗಳು ಯಾವ್ಯಾವುದು ಅನ್ನೋದನ್ನು ನಿಮ್ಗೆ ಹೇಳ್ತೀನಿ. ಇದು ಹಲವಾರು ಮೂಲಿಕೆಗಳಿಂದ ಇದನ್ನು ಮಾಡಿ ಇದನ್ನು ಕುಟ್ಟಿ ಕುಟ್ಟಿ ಪೌಡ್ರ್ ಮಾಡಿಕೊಂಡು, ಅಂದರೆ ಪೌಡ್ರು ಅಂದರೆ ಒಳ್ಳೆ ಮೈದಾ ಹಸಿಟ್ಟು ಥರ ಇರಬೇಕು, ಆ ಥರ ಜರಡಿ ಹಿಡಿಬೇಕು. ಜರಡಿ ಹಿಡಿದ್ರೂ ಕೂಡ ಬರೋದಿಲ್ಲ. ಒಂದು ಕಾಟನ್ ಬಟ್ಟೆ ತಗೊಂಡು ಇದನ್ನಲ್ಲಿ ಸೋಸಬೇಕು, ಅದರಲ್ಲಿ ಬರುವಂಥ ಪೌಡ್ರ್ ತಗೊಂಡು ಇದನ್ನು ನಾವು ಉಂಡೆ ಕಟ್ಟಬೇಕು. ಇದರಲ್ಲಿ ಹಾಕಿರೋ ಮೂಲಿಕೆ ಏನು ಅಂದರೆ ಚೆನ್ನಕೇಶ್ವರಿ ಮೂಲಿಕೆ, ಮತ್ತು ಇದು ದೇವದಾರಿ ಬೇರು, ಮೂತ್ರಕ್ಕೆ ಹೋಗಿರೋ ದೇವದಾರಿ ಬೇರು, ಮತ್ತು ಬಿಳಿ ಸಾಸಿವೆ. ಅಂದರೆ ಬಿಳಿಯಾಗಿರಬೇಕು. ನೀವು ಇವಾಗ ಯೆಲ್ಲೋ ಕಲರ್ ನೋಡಿಬಿಟ್ಟು ಅದೇ ಬಿಳಿ ಸಾಸಿವೆ ಅಂತಿದ್ದೀರಾ, ಅದಲ್ಲ. ನಾನು ಒಂದು ವಿಡಿಯೋನಲ್ಲಿ ತೋರಿಸಿದ್ದೀನಿ. ಬಿಳಿ ಸಾಸಿವೆ ಸಾಮಾನ್ಯವಾಗಿ ಎಲ್ಲೂ ಸಿಕ್ಕಲ್ಲ, ಅದನ್ನು ಗೊತ್ತಿರೋರು ಮಾತ್ರ ಅದನ್ನು ತಗೊಂಡು ಬರೋಕ್ಕಾಗತ್ತೆ. ಗೊತ್ತಿಲ್ಲದವರು ಯೆಲ್ಲೋ ಕಲರ್ ಸಾಸಿವೆನೇ ತಗೊಂಡು ಬಂದು ಬಿಳಿ ಸಾಸಿವೆ ಅಂತೀರ. ಅದು ಬಿಳಿ ಸಾಸಿವೆ ಬಂದು ಹಲವಾರು ವಶೀಕರಣಕ್ಕೆ ಬರುತ್ತೆ ಪ್ರಿಯ ವೀಕ್ಷಕರೇ. ಹಲವಾರು ಕಾರ್ಯಗಳನ್ನ ಮಾಡ್ಬೋದು ವಶೀಕರಣಕ್ಕೆ. ಅದರಿಂದ ಆ ಬಿಳಿ ಸಾಸಿವೆ ಹಾಕಿರೋದು, ಮತ್ತು ಚೆನ್ನಕೇಶ್ವರಿ ಸೊಪ್ಪು, ಮತ್ತು ಸ ದೇವದಾರಿ ಮೂಲಿಕೆ ಅಂದರೆ ಬೇರು, ಅದು ಬೇರು ಉತ್ತರಕ್ಕೆ ಹೋಗಿರಬೇಕು. ಮತ್ತು ಬಿಳಿ ಸಾಸಿವೆ, ಮತ್ತು ಇನ್ನು ಇದಕ್ಕೆ ಇನ್ನೂ ಹಲವಾರು ಮೂಲಿಕೆಗಳು ಹಾಕಿದ್ದೀನಿ. ಅದು ಯಾವ್ಯಾವುದು ಅಂತ ನಮ್ಮ ಜ್ಞಾಪಕ ಇರೋದಿಲ್ಲ ಇವತ್ತು, ಯಾಕೆಂದರೆ ಈ ಟೆನ್ಷನ್ ನನಗೆ ಆಯಿತು. ಅದರಿಂದ ಇನ್ನೂ ಹಲವಾರು ಮೂಲಿಕೆ ಇದಕ್ಕೆ ನಾಲ್ಕೈದು ಹಲವಾರು ಮೂಲಿಕೆಗಳು ಹಾಕಿದ್ದೀನಿ. ಮತ್ತು ಇದು ಮಯೂರಸಿಕ್ಕಿ, ಮಯೂರಸಿಕ್ಕಿ ಪ ಫ್ರೆಶ್ಶಾಗಿ ತಗೊಂಡು ಬಂದಿರೋದು. ಆ ಫ್ರೆಶ್ಶಾಗಿ ತಗೊಂಡು ಬಂದು ಇವಾಗ ಅದು ಒಂದು ವಿಡಿಯೋ ನಿಮಗೆ ನಾನು ತೋರಿಸ್ಕೊಡ್ತೀನಿ. ಅದು ಮಯೂರಸಿಕ್ಕಿ ಹಾಕಿದ್ದೀನಿ. ಮತ್ತು ಇನ್ನು ಇನ್ನೂ ಒಂದು ರೀತಿಯಲ್ಲಿ ಹಾಕಿದ್ದೀನಿ. ಯಾವುದು ಅಂದರೆ ಬಿಳಿ ಗುರುಗಂಜಿ ಬೇರು ಬೇರು ಅದನ್ನು ಹಾಕಿದ್ದೀನಿ. ಇದನ್ನೆಲ್ಲ ಹಾಕಿ ಇದನ್ನು ಕುಟ್ಟಿ ಪೌಡ್ರ್ ಮಾಡಿ ಇದನ್ನು ಅದನ್ನು ಅಂದರೆ ಪೌಡ್ರು ಅಂದರೆ ಹೆಂಗಿರಬೇಕು, ಪೋ ಮೈದಾ ಹಸಿಟ್ಟಿನಾಗಿದ್ರೇ ಅದು ಬರೋದು, ಇಲ್ಲ ಅಂದರೆ ಒಡ್ಕೊಳ್ಳುತ್ತೆ. ಯಾಕೆ ಅಂದರೆ ಇದು ಒಣಗಿದ್ರೂ ಕೂಡ ನಮ್ಮಲ್ಲಿ ಅದು ಪುಡಿ ಪುಡಿ ಆಗಬಾರ್ದು. ಅದರಿಂದ ಆ ಥರವಾಗಿ ಇದೆ ಇದು. ಇದು ಏನಕ್ಕೆ ಬರುತ್ತೆ ಅಂದರೆ, ನಾವು ಒಂದು ವ್ಯಾಪಾರ ಮಾಡ್ತೀವಿ, ಒಂದು ಬಟ್ಟೆ ಅಂಗಡಿ ವ್ಯಾಪಾರ, ಒಂದು ಜವಳಿ ಅಂಗಡಿ ವ್ಯಾಪಾರ, ಮತ್ತು ಬಂಗಾರ ವ್ಯಾಪಾರ, ಅಂಗಡಿ ವ್ಯಾಪಾರ, ದಿನಸಿ ವ್ಯಾಪಾರ, ತರಕಾರಿ ವ್ಯಾಪಾರ, ಪ್ರತಿಯೊಂದು ವ್ಯಾಪಾರ, ಮನೆಯಲ್ಲಿ ರಿಯಲ್ ಎಸ್ಟೇಟ್ ಮಾಡ್ತೀರಾ ಅದು, ಮತ್ತು ಇನ್ನು ಆ ಕಂಪ್ನಿನಲ್ಲಿ ವ್ಯಾವ ಆಫೀಸಲ್ಲಿ ವ್ಯವಹಾರ ಮಾಡ್ತೀರಾ, ಆಫೀಸಲ್ಲಿ ನಿಮಗೆ ಬಾಸ್ಗಳು ಕಿರಿಕಿರಿ, ಆ ನಿಮ್ಮ ಫ್ರೆಂಡ್ಗಳಲ್ಲಿ ಅಲ್ಲಿ ಕೆಲಸ ಮಾಡೋ ಜನಗಳೇ ನಿಮಗೆ ಶತ್ರುಗಳಾಗಿರ್ತಾರೆ. ಯಾರೆಲ್ಲ ಸುಮ್ಮನೆ ಇದ್ದರೂ ಜನಗಳು ನಿಮ್ಮಂಗೆ ಬಂದಿರೋ ವರ್ಕರ್ಗಳೇ ನಿಮ್ಗೆ ಶತ್ರುಗಳಾಗ್ಬಿಡ್ತಾರೆ. ನೀವು ಎಷ್ಟೋ ಜನ ನನಗೆ ಹೇಳ್ತೀರಾ, ಅಮ್ಮ ನಮ್ಮಲ್ಲಿ ಜನ ಕ ಕಿರುಕು ಮಾಡ್ತಾ ಇದ್ದಾರೆ, ತುಂಬ ಕಿರುಕು ಮಾಡ್ತಾರೆ, ಕೆಲಸನೇ ಬಿಟ್ಬಿಡಬೇಕು ಅನ್ನೋ ಥರ ಆಗ್ತಿದೆ ಅಂತ ಹೇಳ್ತಿದ್ದೀರಾ. ಅದನ್ನೆಲ್ಲ ತಿಳ್ಕೊಂಡು ಅದಕ್ಕಂದ ಪರಿಹಾರ ಮಾಡೋದಕ್ಕೆ ನಿಮ್ಗೆ ತಿಳಿಸ್ತೀವಿ. ಕೆಲಸ ಬಿಟ್ಬಿಡ್ತೀರಾ ಆ ಕೋಪಕ್ಕೆ ತಾಪಕ್ಕೆ. ಕೆಲಸ ಬಿಟ್ಟ ಮೇಲೆ ನಿಮಗೆ ಇನ್ನೂ ಕೆಲಸ ಹುಡುಕಬೇಕು ಅಂದರೆ ನಿಮ್ಗೆ ಎಷ್ಟು ದಿವಸ ಆಗುತ್ತೆ, ಆಗ ಮನೆಯಲ್ಲಿ ಪರಿಸ್ಥಿತಿ ಏರುಪೇರಾಗೋಗುತ್ತೆ. ಅದರಿಂದ ಅಲ್ಲೇ ನಾವು ಸರಿ ಮಾಡಿಕೊಂಡು ಅವರು ನಿಮ್ಮ ತಂಟೆಗೆ ಬರ್ದಂಗೆ, ಅವರೇ ನಿಮಗೆ ವಶೀಭೂತರಾಗೋಂಗೆ ನೀವು ಮಾಡಿಕೊಂಡು ಇದನ್ನು ಸರಿಪಡಿಸ್ಕೊಂಡು ಹೋದರೆ ನೀವು ಜಾಣರಾಗ್ತೀರ. ಅವ್ರ ಮೇಲೆ ಕೋಪ ಮಾಡಿಕೊಂಡು ನೀವು ಕೆಲಸ ಬಿಟ್ಬಿಟ್ಟು ವ್ಯಾಪಾರ ಬಿಟ್ಬಿಟ್ಟು ಕೂತ್ಕೊಂಡ್ರಿ ಅಂದರೆ ನಿಮಗೆ ನಷ್ಟನೋ ಮತ್ತು ಅವ್ರಿಗೆ ನಷ್ಟನೋ, ನಿಮಗೆ ನಷ್ಟ ಆಗುತ್ತೆ. ಅದರಿಂದ ಯಾವತ್ತೂ ಆ ಥರ ಮಾಡಬೇಡಿ. ಎಲ್ಲದಕ್ಕೂ ಒಂದೊಂದು ಪರಿಹಾರ ಸಿಗುತ್ತೆ, ಪರಿಹಾರ ನೋಡ್ಕೊಳ್ಳಿ. ಅಂಥವ್ರಿಗೋಸ್ಕರ ವ್ಯಾಪಾರ ಮಾಡ್ತೀರಾ. ಕೆಲವರು ಏನು ಮಾಡ್ತಾರೆ, ನಿಮ್ಮ ವಾಕ್ಯನ ಕೇಳಿದ್ರೇ ಅವ್ರಿಗೊಂಥರ ಸಿಡಿ ಸಿಡಿ ಅನ್ನುತ್ತೆ. ಕೆಲವರು ಮಾತು ರ ಸ್ವಲ್ಪ ನೈಸಿರಲ್ಲ, ಅವರು ಚೆನ್ನಾಗಿ ಒಳ್ಳೆಯವರೇ ಆಗಿರ್ತಾರೆ, ಮಾತು ಅವ್ರಿಗೆ ಒಂಥರ ಕೇಳೋದಕ್ಕೆ ಇವರೇನೋ ಅಹಂಕಾರದಿಂದ ಮಾತಾಡ್ತಾರೆ ಅನ್ನೋ ಥರ ಆಗೋಗ್ಬಿಡುತ್ತೆ. ಅದರಿಂದ ಅಹಂಕಾರದಿಂದ ಮಾತಾಡ್ತಾರೆ, ಇವರು ಅಂಗಡಿಗೆ ಹೋಗೋದೇ ಬೇಡ, ಅವರು ಇರೋದೇ ಆ ಥರ, ಅವ್ರು ಒಳ್ಳೆಯವರೇ, ಆದರೆ ಕಣ್ಣು ನೋಡೋ ಜನಗಳಿಗೆ ಈ ಮನುಷ್ಯ ಸರಿ ಇಲ್ಲ, ಈ ಆಳು ಹೆಂಗಸು ಸರಿ ಇಲ್ಲ, ಇವ್ರ ವ್ಯಾಪಾರನೇ ಸರಿ ಇಲ್ಲ, ಅಲ್ಲಿ ಹೋಗೋದೇ ಬೇಡ ಅನ್ನೋ ಥರ ಮಾತಾಡ್ತಾರೆ. ಯಾಕೆ ಅಂದರೆ ಅಲ್ಲಿ ಅವ್ರಿಗೆ ವಾಕ್ಸಿದ್ಧಿ ಇರೋದಿಲ್ಲ. ಆ ವಾಕ್ಸಿದ್ಧಿ ಇಲ್ಲ ಅಂದರೆ ಜನಗಳು ಬರೋದಿಲ್ಲ. ಯಾವತ್ತೂ ವಾಕ್ಸಿದ್ಧಿ ಚೆನ್ನಾಗಿರಬೇಕು. ಜನಗಳಲ್ಲಿ ಆ ಮಾತು ಕೇಳ್ತಿದ್ರೇ ಅಲ್ಲಿ ಅವ್ರಿಗೆ ಜ ಇಂಪಾಗಿರಬೇಕು. ಅವ್ರ ಹತ್ರ ಇನ್ನೂ ಈ ಕಾಲದಲ್ಲಿ ಹೆಂಗೆ ಅಂದರೆ ಒಳ್ಳೆ ಮಾತು, ಒಳ್ಳೆ ನುಡಿ, ಒಳ್ಳೆ ನಾವೇನು ಕೊಡದಿದ್ರೂ ಚಿಂತೆ ಇಲ್ಲ, ಒಳ್ಳೆ ಮಾತನ್ನ ಕಲಿಬೇಕು, ಒಳ್ಳೆ ನುಡಿನ ಕಲಿಬೇಕು. ಕೆಲವರು ವ್ಯಾಪಾರ ಮಾಡೋ ಜಾಗದಲ್ಲಿನೂ ಒಳ್ಳೆಯವರು ಇರ್ತಾರೆ, ಕೆಟ್ಟ ಕೆಲವರು ಒಂದು ಕೆಟ್ಟದಾಗಿ ಮಾತಾಡ್ಬಿಡ್ತಾರೆ, ಕೈಯಿಂದನೇ ಕಿತ್ಕೊಬಿಡ್ತಾರೆ ವ್ಯಾಪಾರ ಮಾಡ್ತಾ ಮಾಡ್ತಾನೆ. ಅಂಥವ್ರ ಹತ್ರ ಜನ ಹೋಗಲ್ಲ. ಅಯ್ಯೋ ಕೈಯಿಂದ ಕಿತ್ಕೊಬಿಡೋದು, ಅವ್ರನ್ನ ಏಕವಚನದಲ್ಲಿ ಮಾತಾಡ್ಬಿಡೋದು, ಈ ಥರ ಎಲ್ಲ ಮಾಡಬಾರ್ದು. ವ್ಯಾಪಾರ ಮಾಡುವಾಗ ನಗುನಗ್ತಾ ನೀವು ಕೊಡ್ತೀರೋ ಬಿಡ್ತೀರೋ ಅದನ್ನು ನೈಸಾಗಿ ಮಾತಾಡಬೇಕು. ವ್ಯಾಪಾರ ಮಾಡಿ ಬರೀ ಇದನ್ನೇ ನೀವು ಮಾಡಿದ್ರಲ್ಲ, ನಿಮ್ಮ ಚಳಕನೂ ಸ್ವಲ್ಪ ಬೇಕು. ಅದರಿಂದ ವ್ಯಾಪಾರ ಮಾಡೋವಾಗಲೇ ಆಗಲಿ ಮತ್ತು ಇನ್ನೊಂದೇ ಆಗಲಿ ಯಾವುದೇ ಆಗಲಿ ನಿಮ್ಮ ಮಾತು ನುಡಿ ಒಂದು ಹಿತವಾಗಿರಬೇಕು. ಆವಾಗ ಜನಗಳು ಇನ್ನೂ ಒಂದು ಸ್ವಲ್ಪ ಇವ್ರ ಹತ್ರ ವ್ಯಾಪಾರ ಮಾಡಬೇಕು, ಮಾತಾಡಬೇಕು ಅನಿಸುತ್ತೆ. ಅದು ವಶೀಕರಣ ಶಕ್ತಿ ಬೇಕು. ವಶೀಶಕ ವಶೀಕರಣ ಶಕ್ತಿ ಇರೋ ಜಾಗದಲ್ಲಿ ಜನಗಳು ಗುಂಪು ಗುಂಪಾಗಿರ್ತಾರೆ. ನೀವು ಬೇಕಾದ್ರೆ ಅದನ್ನು ಪರೀಕ್ಷೆ ಮಾಡಿ ನೋಡಿ. ಎಲ್ಲೇ ಆಗಲಿ ವಶೀಕರಣ ಶಕ್ತಿ ಅವರಲ್ಲಿ ಇರೋ ಜಾಗದಲ್ಲಿ, ಆ ದೇವಸ್ಥಾನದನ್ನೇ ಆಗಿರ್ಬೋದು, ಅಂಗಡಿನೇ ಆಗಿರ್ಬೋದು, ವ್ಯಾಪಾರ ಮಾಡೋ ಸ್ಥಳದಲ್ಲೇ ಆಗಿರ್ಬೋದು, ಇಲ್ಲ ಮನುಷ್ಯರ ಹತ್ರನೇ ಆಗಿರ್ಬೋದು. ಈಗ ಒಬ್ಬ ಮನುಷ್ಯ ಒಂದು ಇದು ಆಳ್ತಾ ಇದ್ದಾರೆ, ಅವರು ಸುತ್ತಮುತ್ತ ಜನಗಳಿದ್ದಾರೆ ಅಂದರೆ ಅವರಲ್ಲಿ ವಶೀಕರಣ ಶಕ್ತಿ ವಿಪರೀತ ಇರುತ್ತೆ. ಅವರು ಅವ್ರ ಹತ್ರ ವಶೀಕರಣ ಶಕ್ತಿ ಇರೋದ್ರಿಂದನೇ ಜನಗಳು ಅವ್ರ ಹಿಂದೆ ಮುಂದೆ ಸುತ್ತುತ್ತಾ ಇರ್ತಾರೆ. ಕೆಲವರು ವಶೀಕರಣ ಶಕ್ತಿ ಇಲ್ದಿದ್ರು ದುಡ್ಡು ಖರ್ಚು ಮಾಡಿದ್ರು ಅವ್ರು ಏನು ಮಾಡಿದ್ರು ಅವ್ರಿಗೆ ಆ ಶಕ್ತಿ ಇರಲ್ಲ. ಆದ್ದರಿಂದ ಅದನ್ನ ನಾವು ಪಡಿಬೇಕು ಅಂದರೆ ನಾವು ಕೆಲವರಿಗೆ ವಶೀಕರಣ ಶಕ್ತಿ ಇರಲ್ಲ. ಆ ಶಕ್ತಿ ಇಲ್ಲ ಅಂದಾಗ ಆ ಶಕ್ತಿ ನಾವು ಪಡಿಸ್ಕೋಬೇಕು. ಅದಿಲ್ಲ ಅಂದರೆ ಮನುಷ್ಯ ಕೋಟಿ ಕೋಟಿ ಇಟ್ಕೊಂಡ್ರೂ ಸುಖ ಇಲ್ಲ. ಆದ್ದರಿಂದ ನಮಗೆ ಜನ ಆಕರ್ಷಣೆ ವಶೀಕರಣ ಬೇಕು ಅಂದಾಗ ಇಂಥ ತಂತ್ರಗಳು ಬೇಕು. ನಾವು ಅಂಥ ತಂತ್ರ ನಮ್ಮಲ್ಲಿ ಬರಬೇಕು ಅಂತ, ಆ ಶಕ್ತಿ ನಮ್ಮಲ್ಲಿ ಬರಬೇಕು. ನಮ್ಮ ಮುಖ ಕಂಡಾಗ ಕೈ ಮುಗಿಬೇಕು, ಹಂಗಿರ್ಬೇಕು. ಇವ್ರು ನೋಡಿದೇ ಒಬ್ಬ ಸರಿ ಇಲ್ಲ ಅಂತ ಹೋಗ್ಬಾರ್ದು. ಆ ರೀತಿಯಾಗಿರೋ ಅಂಥ ಇದು ಒಂದು ಮೂಲಿಕೆ ನಿಮಗೆ ತಯಾರು ಮಾಡಿ ತೋರಿಸ್ತಾ ಇದ್ದೀನಿ, ಹೇಳಿದ್ದೀನಿ. ಈ ಮೂಲಿಕೆಗಳೆಲ್ಲ ನಿಮಗೆ ಈ ಮೂಲಿಕೆಗಳೆಲ್ಲ ಒಂದು ಶುಭವಾದ ದಿವಸ ತಂದು ಇದನ್ನೆಲ್ಲ ಕುಟ್ಟಿ ಪೌಡ್ರ್ ಮಾಡಿ ಪೌಡ್ರ್ ಮಾಡಿ ಇದನ್ನೆಲ್ಲ ಒಣಗಿಸಿ ಇದನ್ನು ಒಂದು ಬಟ್ಟೆಯಲ್ಲಿ ಇದನ್ನು ಸೋಸ್ಕೊಂಡು ಅದು ಪೌಡ್ರ್ ಬರೋದನ್ನ ಇದನ್ನು ಇದನ್ನು ಏನು ಮಾಡಬೇಕು ಅಂದರೆ ಒಂದು ರಾಜವಶೀಕರಣ ಮಂತ್ರದಲ್ಲಿ ನೀರನ್ನ ಮಂತ್ರಿಸ್ಬಿಟ್ಟು ಆ ನೀರಿನಲ್ಲಿ ಇದನ್ನು ಕಲಿಸ್ಕೊಂಡು ಉಂಡೆಗಳು ಮಾಡ್ಕೋಬೇಕು. ಒಳ್ಳೆಯ ಶುಭ ದಿವಸದಲ್ಲಿ ಉಂಡೆಗೆ ಮಾಡಿಕೊಂಡು ಒಣಗಿಸ್ಕೋಬೇಕು. ಒಣಗಿಸಿ ನೀವು ಅದನ್ನು ಹದ ಮಾಡಿಕೊಂಡು ನೀವು ಇಟ್ಕೊಂಡು ಆದ ನಂತರ ಒಣಗಿದ ಮೇಲೆ ಇದನ್ನು ನೀವೇನು ಮಾಡಬೇಕು, ಮಂತ್ರ ಜಪ ಮಾಡಬೇಕು. ಇದು ವಾಕ್ಸಿದ್ಧಿ ಮ ಇದು ವಾಕ್ಸಿದ್ಧಿ ಮಂತ್ರ ಹೇಳಬೇಕು, ಇಲ್ಲಾಂದರೆ ವಶೀಕರಣ ಮಂತ್ರ ಹೇಳಬೇಕು, ಇಲ್ಲ ಅಂದರೆ ಪ್ರಜಾವಶೀಕರಣ ಮಂತ್ರ ಹೇಳಬೇಕು. ನೀವು ಏನೇ ನುಡಿದ್ರೂ ಒಳ್ಳೆ ಅದು ಒಳ್ಳೆ ರೀತಿಯಲ್ಲಿ ಇರಬೇಕು. ಮತ್ತು ದೇವ್ರನ್ನ ನೀವು ಕರೆದ್ರೂ ಆ ದೇವರು ನಿಮ್ಮ ಹತ್ರ ಬರಬೇಕು. ನೀವು ಆ ರೀತಿಯಾಗಿ ನೀವು ದೇವ್ರನ್ನ ಕರೆದು ಮಾಡ್ಕೊಳ್ತೀರಾ. ಕೆಲವರು ಜನ ಬರಬೇಕು ಅಂತ ಮಾಡ್ಕೊತಾರೆ, ಕೆಲವರು ದೇವ್ರು ಒಲಿಬೇಕು ಅಂತ ಮಾತು ಮಾಡ್ಕೊತಾರೆ. ಯಾಕೆಂದರೆ ಇವೆಲ್ಲ ದೇವ್ ಮೂಲಿಕೆನೆ, ದೇವದಾರ ಮೂಲಿಕೆ ಚ ಇದು ನಾವು ಬೇರನ್ನ ಹಾಕಿದ್ದೀವಲ್ಲ, ಅದು ದೇವ್ರಿಗೆ ಸಂಬಂಧ. ಇದು ಎಲ್ಲ ಅದಕ್ಕೂ ಬರಬೇಕು ಅಂತ ಒಂದೊಂದು ಮೂಲಿಕೆ ಒಂದೊಂದು ಹಾಕಿದ್ದೀವಿ. ದೇವರು ಆಕರ್ಷಣೆಗೆ ದೇವದಾರಿ ಮೂಲಿಕೆ ಬೇರು ಹಾಕಿದ್ದೀವಿ. ಮತ್ತು ಇದು ಸಾಸಿವೆ ಜನಗಳು ಆಕರ್ಷಣೆ ಮಾಡೋದಕ್ಕೆ. ಮತ್ತು ಇದು ಚೆನ್ನಕೇಶ್ವರಿ ಅಂದರೆ ನಿಮ್ಮ ಕಾರ್ಯಗಳೆಲ್ಲ ಎಲ್ಲ ಕಾರ್ಯಗಳನ್ನು ಎಲ್ಲ ಚೆನ್ನಾಗಿ ನಡೆಯೋದಕ್ಕೆ. ಇನ್ನೂ ಹಲವಾರು ಇದು ಬಿಳಿ ಬಿಳಿ ಗುರುಗಂಜಿ ಬೇರು, ಅದು ನಿಮಗೆ ಜನ ವಶೀಕರಣಕ್ಕೆ, ಇದು ರಾಜ ವಶೀಕರಣಕ್ಕೆ, ಇದನ್ನೆಲ್ಲ ಹಾಕಿ ಮಾಡಿರೋದ್ರಿಂದ ನಿಮಗೆ ಒಂದೊಂದು ಕಾರ್ಯನ ಮಾಡ್ಕೋಬೋದು. ಇದನ್ನು ಇಟ್ಟು ನೀವು ನಿಮಗೆ ದೇವರ ಆಕರ್ಷಣೆ ಆಗಬೇಕು ಅಂದರೆ ಯಾವ ದೇವಿನ ಜಪ ಮಾಡ್ತೀರೋ ಈ ಮಾ ಈ ಗುಳಿಗೆಗಳ್ನ ಹಿಡ್ಕೊಂಡು ನೀವು ಜಪ ಮಾಡಿ ನೀವು ಬಾಯಿನಲ್ಲಿ ಇಟ್ಕೊಂಡು ಮಂತ್ರ ಹೇಳ್ತಾ ಇದ್ದರೆ ಆ ಮಂತ್ರ ನೂರಕ್ಕೆ ನೂರು ಶಕ್ತಿ ನಿಮ್ಮಲ್ಲಿ ಬರುತ್ತೆ. ಆ ದೇವಿ ನಿಮಗೆ ಅನುಗ್ರಹವಾಗುತ್ತೆ. ದೇವಿ ನಿಮಗೆ ಆ ನುಡಿನ ಕೇಳಿ, ಯಾಕೆಂದರೆ ಇಲ್ಲಿ ಮೂಲಿಕೆ ಇರುತ್ತಲ್ಲ, ಆ ಮೂಲಿಕೆ ನಿಮಗೆ ಆ ರೀತಿಯಾಗಿ ಆಡಿಸುತ್ತೆ. ದೇವರು ಆಕರ್ಷಣೆ ಆಗ್ತಾರೆ, ಆ ದೇವಿ ಮಂತ್ರ ನಿಮ್ಗೆ ಸಿದ್ಧಿ ಆಗುತ್ತೆ, ಆ ದೇವ್ರ ವಾಕ್ಯ ನಿಮಗೆ ಫಲಿತವಾಗುತ್ತೆ. ಈಗ ವ್ಯಾಪಾರ ಆಗಬೇಕು ಅಂದರೆ, ಜನಗಳ ಆಕರ್ಷಣೆ ಆಗಬೇಕು ಅಂದರೆ, ಅದನ್ನು ನಿಮಗೆ ಬೇಕು ಅಂದರೆ ಜನಗಳ ಆಕರ್ಷಣೆ ಮಂತ್ರ ಹೇಳ್ಕೋಬೇಕು. ಇದನ್ನು ಒಂದೊಂದಕ್ಕೆ ಒಂದೊಂದಕ್ಕೆ ಬಳಸ್ಬೋದು. ಅದರಿಂದ ನಾನು ಇವಾಗ ಎಲ್ಲದಕ್ಕೂ ಸೇರಿ ಮಾಡಿರೋದಿದು. ದೇವರು ಬೇಕು, ದೇವರು ಬೇಕು, ಜನ ಬೇಕು, ಆಕರ್ಷಣೆ ಬೇಕು, ವ್ಯಾಪಾರ ಬೇಕು ಅನ್ನೋದಕ್ಕಾಗಿ ಇದನ್ನೆಲ್ಲ ಮಾಡಿ ನಾವು ಏನು ಮಾಡಬೇಕು ಅಂದರೆ, ಒಂದು ವ್ಯಾಪಾರ ಮಾಡೋಕೆ ಕುತ್ಕೊತೀವಿ, ಇಲ್ಲ ಒಂದು ಬ್ಯಾಂಕ್ನಲ್ಲಿ ಕೆಲಸ ಆಗಬೇಕು, ಯಾರೂ ನಮ್ಮ ಕೆಲಸ ಮಾಡಿಕೊಡಲ್ಲ, ನಮಗೆ ಲಾಯರ್ ಹತ್ರ ಹೋಗ್ಬೇಕು, ಲಾಯರ್ಗೂ ನಮಗೂ ಕೆಲಸ ನಡೆಯಲ್ಲ, ಎಳ್ಕೊಂಡು ಹೋಗ್ತಾ ಇರುತ್ತೆ ವ್ಯಾಪಾರ ವ್ಯವಹಾರ ಏನು ಲಾಯರ್ ಕೋರ್ಟಲ್ಲಿ. ಮತ್ತು ಬ್ಯಾಂಕ್ನಲ್ಲಿ ಕೆಲಸ ಆಗಲ್ಲ, ಆಫೀಸರ್ ಕಡೆಯಿಂದ ನಿಮಗೊಂದು ಸೈನ್ ಬೇಕು, ಅವರು ಮಾಡಿಕೊಡಲ್ಲ, ಏನೇನೋ ಇರುತ್ತೆ, ಬೇಜಾನ್ ಕೆಲಸ ಇರುತ್ತೆ. ಅಂಥವ್ರ ಹತ್ರ ಹೋಗುವಾಗ ಇದನ್ನು ಏನು ಮಾಡಬೇಕು, ಒಂದು ಉಂಡೆನ ನೀವು ತುಂಬ ಹೊತ್ತು ಇರಬೇಕು ಅನ್ನೋದಾದರೆ ಒಂದು ಉಂಡೆನ ಬಾಯಿನಲ್ಲಿ ಇಟ್ಕೋಬೇಕು. ಒಂದು ಉಂಡೆನ ಬಾಯಿನಲ್ಲಿ ಇಟ್ಕೊಂಡು ನೀವು ಮಾತಾಡೋಕ್ಕೆ ಹೋಗಬೇಕು. ಮಾತಾಡೋಕ್ಕೆ ಹೋದರೆ ನಿಮ್ಮ ಕಲ್ ಕೆಲಸ ನೂರಕ್ಕೆ ನೂರು ಗ್ಯಾರಂಟಿ ಆಗುತ್ತೆ. ಅದು ಆ ರೀತಿ. ಮತ್ತು ದೇವರು ಬರೋಂಥವ್ರು ಈ ಒಂದು ಬಾಯಿನಲ್ಲಿ ಇಟ್ಕೊಂಡು ಪೂಜಾರಿಗಳು ಮಂತ್ರಗಳು ಹೇಳ್ತೀರಾ, ಇಲ್ಲ ಯಾರಿಗೋ ಶಾಸ್ತ್ರ ಹೇಳ್ತೀರಾ ಅಂಥವರು ಇದನ್ನು ಇಟ್ಕೊಂಡು ಹೇಳಿದ್ರಂದ್ರೆ ನಿಮ್ಮ ನುಡಿ ಅವ್ರಿಗೆ ನೂರಕ್ಕೆ ನೂರು ಸತ್ಯವಾಗುತ್ತೆ. ನೀವು ಹೇಳ್ದಂಥ ನುಡಿ ಅವರಿಗೆ ಸತ್ಯವಾಗಿರುತ್ತೆ, ಕರೆಕ್ಟಾಗಿರುತ್ತೆ. ಮತ್ತು ಇದೇ ನುಡಿ ಮ ರೀತಿಯಲ್ಲಿ ನೀವೇನು ಬೇಕಾದರೂ ಕೆಲಸನ ಇದನ್ನು ಇಟ್ಕೊಂಡು ಮಾಡ್ಬೋದು. ಆದರೆ ನೀವು ಇದನ್ನು ಬಾಯಿನಲ್ಲಿ ಇಟ್ಕೊಂಡಿರ್ತೀವಿ, ಕರ್ಗಿ ಹೋದರೆ ಏನು ಮಾಡೋದು ಅಂತಂತ ಏನೂ ಆಗೋದಿಲ್ಲ. ಅದರಲ್ಲಿ ನೀವು ಆ ರಸನ ಕುಡುಗುದು ಕುಡಿದ್ರೂ ನಿಮಗೇನು ಪ್ರಾಬ್ಲಮ್ ಇಲ್ಲ. ಇದೆಲ್ಲ ಒಳ್ಳೆ ಮೂಲಿಕೆಗಳೇ, ಅಂಥವೆಲ್ಲ ನಿಮ್ಗೆ ಬೇರೆ ಕೆಟ್ಟ ಕೆಟ್ಟದೆಲ್ಲ ಹಾಕಿ ನಿಮಗೆ ಹೇಳೋದಿಲ್ಲ. ಇವು ನಮ್ಮ ದೇಹಕ್ಕೆ ಹೋದ್ರೂ ಕೂಡ ನಮಗೇನು ತೊಂದರೆ ಆಗಲ್ಲ. ನಿಮ್ಮ ಕೆಲಸ ಆಯಿತು ಅಂದಾಗ ಆ ನೀರು ಊರಿ ಬಂದಿದ್ದರೆ ನುಂಗುಬಿಡಿ, ಆದರೆ ಲಾಸ್ಟಲ್ಲಿ ನಿಮ್ಮ ಕೆಲಸ ಆದಮೇಲೆ ಅದನ್ನು ಬಾಯಿನಲ್ಲಿರೋದನ್ನು ತೆಗೆದು ಬೀಸ ಉಗಿದು ಬಿಡಿ, ಆಚೆಗೆ ಹಾಕ್ಬಿಡಿ. ಮತ್ತೆ ತಿರುಗಿ ನಾಳೆಗೆ ಇಟ್ಕೊಂಡು ಹೋಗೋಣ ಅಂತ ಅಂದ್ಕೋಬೇಡಿ, ಅದು ಆಯಿತು ಅದ್ರ ಕೆಲಸ. ಒಂದು ಸತಿ ಎಂಜಲಾದ ಮೇಲೆ ಮತ್ತೊಂದು ಸತಿಗೆ ಬರೋದಿಲ್ಲ. ಆದ್ದರಿಂದ ನೀವೇನು ಮಾಡಬೇಕು, ಈ ರೀತಿಯಾಗಿ ಬಾಯಿನಲ್ಲಿ ಇಟ್ಕೊಂಡು ಆ ಕೆಲಸ ಆದಮೇಲೆ ಉಗುಳ್ಬಿಡಿ. ನಿಮ್ಮ ಕೆಲಸ ಆಗೋ ಗಂಟ ಬಾಯಲ್ಲಿರಲಿ, ನಿಮ್ಮ ಕೆಲಸ ಆದಮೇಲೆ ಅದನ್ನ ಈಚೆಗೆ ಹಾಕ್ಬಿಡಿ. ಮತ್ತು ಅದನ್ನೇ ಒಣಗಿಸ್ಬಿಟ್ಟು ಬಾಯಿನಲ್ಲಿ ಇಟ್ಕೊಂಡ್ರೆ ಕೆಲಸ ಆಗೋದಿಲ್ಲ. ಕೆಲವ್ರು ಇರ್ತಾರೆ ಅದನ್ನು ಕಂಜೂಸ್ಗಳು, ಅದನ್ನೇ ತೆಗೆದು ಇಟ್ಕೊಬಿಡೋಣ ಅಂತ, ಅದು ಆಗಲ್ಲ ನಿಮಗೆ. ಆದ್ದರಿಂದ ಈ ರೀತಿಯಾಗಿ ನೀವು ಕೆಲಸ ಮಾಡೋದ್ರಿಂದ ನಿಮಗೆ ನೂರಕ್ಕೆ ನೂರು ಕಾರ್ಯ ನಿಮ್ಮ ಕಾರ್ಯ ನಡೀತೈತೆ. ಯಾಕೆ ಅಂದರೆ ಎಷ್ಟೋ ಜನ ಏನೇನೋ ತಂತ್ರಗಳು ನಿಮ್ಗೆ ತಿಳಿಸ್ತಾನೆ ಇದ್ದೀನಿ. ನನ್ನ ವೀಕ್ಷಕರು ಚೆನ್ನಾಗಿರಬೇಕು, ಅವ್ರ ಕಷ್ಟ ಕಾರ್ಪಣ್ಯಗೆ ಹೋಗಬೇಕು ಅನ್ನೋದಕ್ಕಾಗಿ ನಾನು ಎಲ್ಲ ರೀತಿ ನಿಮ್ಗೆ ಏನೇನು ಸಹಕಾರ ಬೇಕೋ ಅವೆಲ್ಲ ನಾನು ತಿಳಿಸ್ತಾ ಇದ್ದೀನಿ. ಪ್ರಿಯ ವೀಕ್ಷಕರೇ, ನೀವು ಎಲ್ಲ ರೀತಿಯಲ್ಲೂ ಕಲಿತು ನಿಮ್ಮ ಕಷ್ಟಗಳನ್ನ ಕಾರ್ಪಣ್ಯಗಳನ್ನ ದೂರ ಮಾಡಿಕೊಂಡು ನಿಮ್ಮ ಕಾರ್ಯ ಜಯವಾಗಬೇಕು ಅನ್ನೋದಕ್ಕಾಗಿ ಇವೆಲ್ಲ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಪ್ರಿಯ ವೀಕ್ಷಕರೇ, ಇದರಿಂದ ನಿಮಗೆ ಭಾಳ ಅನುಕೂಲವಾಗುತ್ತೆ, ಮಾಡ್ಕೊಳ್ಳಿ, ನಿಮ್ಮ ಕಾರ್ಯ ಜಯವಾಗಲಿ ಅನ್ನೋದಕ್ಕಾಗಿ ತಿಳಿಸ್ತಿದ್ದೀನಿ. ಪ್ರಿಯ ವೀಕ್ಷಕರೇ, ಇದನ್ನು ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.